ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿಯ ಗಣಿ ಮತ್ತು ಭೂಗರ್ಭ ಇಲಾಖೆಯಲ್ಲಿ ಮತ್ತೆ ಗಣಿಗಾರಿಕೆ ಪ್ರಾರಂಭ ಆಗಿದೆ. 2021-22ರಲ್ಲಿ ಲೋಕೇಶ್ ಕುಮಾರ್ ಇದ್ದ ಡೆಪ್ಯೂಟಿ ಡೈರೆಕ್ಟರ್ ಲ್ಯಾಟ್ರೈಟ್ ಹಗರಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲೂಟಿ ಮಾಡಿ ಹೋಗಿದ್ದಾನೆ. ಹಾಗಾದರೆ ಇಲ್ಲಿ ಏನೇನು ನಡೀತಾ ಇದೆ ಅನ್ನೋದು ನೋಡೋದಾದರೆ 35%ರಿಂದ 45% ಗ್ರೇಡ್ ಇದ್ದರೆ ಬೆಳಗಾವಿ ಸಮೀಪದ ಬೆಳಗುಂದಿಂದ ಜಾಂಬೋಟಿವರೆಗೆ ಅದು ಇದೆ. 1500 ಎಕರೆಯಲ್ಲಿ ಲ್ಯಾಟ್ರೈಟ್ ಸಿಗ್ತಾ ಇದೆ. ನ್ಯಾಚುರಲ್ ಬ್ಯೂರೋ ಆಫ್ ಮೈನ್ಸ್ ಕಾನೂನು ಪ್ರಕಾರ ಅಬೋ 35 ತೆಗೆಯಲಿಕ್ಕೆ ಪರ್ಮಿಷನ್ ಇಲ್ಲ. ಬಿಲೋ 25% ಗ್ರೇಡ್ ಇರಬೇಕೆಂಬ ಪತ್ರ ಬರೆದಿದ್ದ ಈ ಲೋಕೇಶ್ ಕುಮಾರ ಸರ್ಕಾರ ಪರ್ಮಿಷನ್ ಕೂಡ ಕೊಟ್ಟಿತ್ತು. ಆದ್ರೆ ಈಗ ಮತ್ತೆ 45% ಗಣಿಗಾರಿಕೆ 3A ಮತ್ತು 3B section ಒಳಗೆ ಬಿಲೋ 25% ಪರ್ಮಿಷನ್ ಕೊಟ್ಟ ನಂತರ ಬಂದಾಗಿದ್ದು. ಕೆಲವರು ಕೋರ್ಟಿಗೆ ಹೋಗಿದ್ದರು, ಕೆಲವರು ಸಂಘಟನೆಯನ್ನು ಮಾಡಿದರು, ಆದರೂ ಕೂಡ ಏನೂ ಆಗಲೇ ಇಲ್ಲ. ಆದರೆ ಇಲ್ಲಿ ಈಗ ಮತ್ತು ಸುಮಿತ್ರಾ ಅಂತ ಬಂದಿದ್ದಾಳೆ ಡೆಪ್ಯೂಟಿ ಡೈರೆಕ್ಟ್ರ, ಇವರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಯಾವುದೇ ಪರಿಸರ ಇಲಾಖೆಯ ಪರ್ಮಿಷನ್ ಇಲ್ಲದೆ, ಅಂದರೆ EC permission ಇಲ್ಲದೆ ಇವರು ಮತ್ತೆ 45 ಘಟಕಗಳಿಗೆ ಅಕ್ರಮವಾಗಿ ಪರ್ಮಿಷನ್ ಕೊಟ್ಟಿದ್ದಾರೆ. ಹೀಗಾಗೋದ್ರಿಂದ ಸರ್ಕಾರಕ್ಕೆ ದೊಡ್ಡ ಪ್ರಮಾಣದಲ್ಲಿ ರಾಯಲ್ಟಿ ನಷ್ಟ ಆಗ್ತಾ ಇದೆ. ಒಂದು ಟ್ರಕ್ಕಿನಲ್ಲಿ ಕನಿಷ್ಠ 40 ಟನ್ ಹಿಡಿತಿದೆ. ಹಿಂಗಾದರೆ ಸರ್ಕಾರಕ್ಕೆ 90 ಲಕ್ಷ ಪ್ರತಿ ತಿಂಗಳ ಹಾನಿ ಆಗ್ತಾ ಇದೆ. ಅಂದರೆ ರಾಯಲ್ಟಿ ತಪ್ಪಿಸ್ತಾ ಇದ್ದಾರೆ. ಈ ಭ್ರಷ್ಟಾಧಿಕಾರಿಗಳನ್ನು ಇಲ್ಲಿಂದ ವರ್ಗ ಮಾಡಬೇಕಾಗ್ತದೆ. ಯಾಕಂತಂದರೆ ಇಂಥವ್ರು ಇರೋದ್ರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ಹಣ ಲಾಸ್ ಆಗ್ತಾ ಇದೆ. ನಂತರ ಬೆಳಗಾವಿ DC ಇವರು ಟಾಸ್ಕ್ ಫೋರ್ಸ್ ಕಮಿಟಿ ಹೆಡ್ ಇದ್ದಾರೆ. ಅಂದರೆ ನೀವೇನು ಮಾಡ್ತಾಯಿದ್ದೀರಿ ಜಿಲ್ಲಾಧಿಕಾರಿಗಳೇ? ನೀವು ಕೇವಲ ಮೀಟಿಂಗ್ ನಡೆದರೆ ಸಾಲದು, ಇಲ್ಲಿ ಕ್ರಮ ಕೈಗೊಳ್ಳಬೇಕಾಗ್ತದೆ. ನಂತರ ಅಭಯ ಪಾಟೀಲ್ ಶಾಸಕ, ಅವನು ಕೂಡ ಒಂದು ಶಾಲಿನಿ ಮೈನ್ಸ್ ಅಂತೇಳಿ ಅವನು ಒಂದು ಘಟಕ ಇದೆ, ಅವನು ಕೂಡ 20ರಿಂದ 30 ಟ್ರಕ್ಕ ಪ್ರತಿದಿನ ಸಾಗಿಸ್ತಾ ಇದ್ದಾನೆ. ಅಂದರೆ 15ರಿಂದ 20 ದಿನ ಈ ದಂಧೆ ಸತತವಾಗಿ ನಡೀತಾ ಇದೆ. ಗಣಿಗಾರಿಕೆಯವರು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲದೆ ಇದ್ದರೂ ಕೂಡ ಕಳೆದ 15 ದಿನಗಳಿಂದ ಅಕ್ರಮ ವ್ಯವಹಾರ ನಡೀತಾ ಇದೆ. ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. 30ರಿಂದ 45% ಲ್ಯಾಟ್ರೈಟ್ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಒಂದು ಮೆಟ್ರಿಕ್ ಟನ್ಗೆ ಸದ್ಯಕ್ಕೆ ಮಾರ್ಕೆಟ್ ವ್ಯಾಲ್ಯೂ 2500 ಇದೆ. ಅಂದರೆ ಒಂದು ಟ್ರಕ್ದಲ್ಲಿ 40 ಮೆಟ್ರಿಕ್ ಟನ್ ಹಿಡ್ತಿದೆ. ದಿನಾಲು 30ರಿಂದ 40 ಟ್ರಕ್ಕ ಅಕ್ರಮವಾಗಿ ಸಾಗಾಣಿಕೆಯನ್ನು ಮಾಡ್ತಾ ಇದ್ದಾರೆ. ನಂತರ ಬಿಂದನ್ ಪಾಟೀಲ್ ಅಂತ ಬಂದಿದ್ದಾರೆ, ಅವರು ಸೀನಿಯರ ಜಿಯಾಲಿಸ್ಟ, ಇವರು ಕೂಡ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅಂದರೆ ಎಲ್ಲರೂ ಕೂಡ ಇಲ್ಲಿ ಲೂಟಿಯನ್ನು ಹೊಡ್ತಾ ಇದ್ದಾರೆ, ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರು ಯಾವ ರೀತಿ 25% ಏನು ಬಿಲೋ ಇದ್ದಾಗ ಇದು ಬಂದಾಗಿತ್ತು, ಆದರೆ ಈಗ ಮತ್ತೆ 35% 45% ಇರುವಂಥ ಒಂದು ಗ್ರ್ಯಾಂಟನ್ನು ಇವರು ತೆಗೆದು ಸಾಗಿಸ್ತಾ ಇದ್ದಾರೆ. ಇದನ್ನು ಗಣಿ ಮತ್ತು ಭೂಗರ್ಭ ಇಲಾಖೆಯ ಮಂತ್ರಿ ನೀವೇನು ಮಾಡ್ತಾಯಿದ್ರಿ, ನಂತರ ಪ್ರಿನ್ಸಿಪಾಲ್ ಸೆಕ್ರೆಟ್ರಿ ನೀವೇನು ಮಾಡ್ತಾಯಿದ್ರಿ, ಡೈರೆಕ್ಟರ್ ನೀವೇನು ಮಾಡ್ತಾಯಿದ್ರಿ, ನೀವೆಲ್ಲರೂ ಕೂಡ್ಕೊಂಡು ಇದೊಂದು ದೊಡ್ಡ ಹಗರಣ, ಸರ್ಕಾರಕ್ಕೆ ಕೋಟ್ಯಾಂತರನ ರಾಯಲ್ಟಿ ತಪ್ತಾ ಇದೆ. ಇದರ ಕಡೆ ಗಮನ ಹರಿಸಬೇಕಾದ್ದು ನಿಮ್ಮ ಕರ್ತವ್ಯ. ಮೈನ್ಸ್ ಮತ್ತು ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಒಬ್ಬ ವೈದ್ಯ ಕೂಡ ಇಲ್ಲಿ ಶಾಮೀಲಾಗಿದ್ದಾನೆ. ಈತ ಮುಖ್ಯ ಸೂತ್ರಧಾರ, ಪರ್ಮಿಷನ್ನ ಈತನೇ ಕೊಡಿಸ್ತಾ ಇದ್ದಾನೆ. ಈತ ಜಾಧವ್ ನಗರದಲ್ಲಿ ವಾಸವಾಗಿದ್ದಾನೆ. ಸರ್ಕಾರಕ್ಕೆ ಇದರಿಂದ ಕೋಟ್ಯಾಂತರನ ರಾಯಲ್ಟಿ ತಪ್ತಾ ಇದೆ. ಇಂಥ ಏಜೆಂಟರ ಹಾವಳಿ ಕೂಡ ಇಲ್ಲಿದೆ. DC ಅವರು ಇದನ್ನು ಸ್ಪಷ್ಟವಾಗಿ ಗಮನಿಸಬೇಕು. ಕೇವಲ ಮೀಟಿಂಗ್ ಮಾಡಿದರೆ ಸಾಲದು, ಈ ಅಧಿಕಾರಿಗಳನ್ನು ಹದ್ದುಬಸ್ತಿನಲ್ಲಿ ಇಡಬೇಕು. ಯಾಕಂದರೆ ಲೋಕೇಶ್ ಕುಮಾರ ಕೋಟ್ಯಾಂತರ ಹಣ ಆಸ್ತಿ ಮಾಡಿ ಹೋಗಿದ್ದಾನೆ, ಆತ ಮತ್ತೆ ಇಲ್ಲಿ ಬರಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಾ ಇದ್ದಾನೆ. ಇಂಥ ಅಧಿಕಾರಿಗಳನ್ನು ಈಗೇನು ಹೇಳಿದಂಥ ಅಧಿಕಾರಿಗಳು ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇದು ಜಿಲ್ಲಾಧಿಕಾರಿ ಗಮನಿಸಬೇಕಂತ ಮುಖ್ಯವಾದಂಥ ವಿಷಯ. ಇನ್ನು ಉಸ್ತುವಾರಿ ಮಂತ್ರಿಗಳು ಕೂಡ ಇದರ ಕಡೆ ಗಮನ ಹರಿಸಬೇಕಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.